ಬೆಳಗಾವಿ ಜಿಲ್ಲಾ ಪೊಲೀಸ್ ಸವದತ್ತಿ ತಾಲೂಕಿನ ಸವದತ್ತಿ ಪೊಲೀಸ್ ಠಾಣಾ ಸವದತ್ತಿ ಪೊಲೀಸ್ ಠಾಣೆಗೆ ನೂತನವಾಗಿ ಪ್ರಭಾರ ವಹಿಸಿಕೊಂಡ ಇನ್ಸ್ಪೆಕ್ಟರ್ ಸಾಹೇಬರು ಆದ ಶ್ರೀ ಸುರೇಶ್ ಬೆಂಡೆಗುಂಬ್ಳ ಇವರಿಗೆ ಸ್ವಾಗತ ಸಮಾರಂಭವನ್ನು ಸವದತ್ತಿ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಮತ್ತು ಮಾಧ್ಯಮದವರಿಂದ ಮಾಡಿಕೊಳ್ಳಲಾಯಿತು. ಈ ಸಂದರ್ಭ ಪಿಐ ಸಾಹೇಬರು ಶ್ರೀ ಧರ್ಮಗರ ಧರ್ಮಟ್ಟಿ ಇವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಗ್ರಾಮಗಳಿಂದ ಸಾರ್ವಜನಿಕರು ಮತ್ತು ಪೊಲೀಸ್ ಸಿಬ್ಬಂದಿಗಳು ಹಾಗೂ ಮಾಧ್ಯಮ ವರದಿಗಾರರು ಸನ್ಮಾನಗಳನ್ನು ಮಾಡತೊಡಗಿದರು. ವರದಿಗಾರರು ಡಾಕ್ಟರ್ ಭಾಗ್ಯ ಹುರಳಿ, ಸವದತ್ತಿ.
ಸಾಹೇಬರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಮೂಲಕ ಕೋರಿಕೊಳ್ತಾ ಇದ್ದೇವೆ.
ಜಗನ್ಮಾತೆ ಶ್ರೀ ರೇಣುಕಾ ಯಲ್ಲಮ್ಮ ತಾಯಿಯ ಪಾದಗಳಿಗೆ ನಮಸ್ಕರಿಸಿ ಈ ಒಂದು ಸಂಜೆಯ ಸುಂದರ ಕಾರ್ಯಕ್ರಮ ಕೇಂದ್ರ ಬಿಂದು ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಹಿರಿಯ ಅಧಿಕಾರಿಗಳು, ಮಾರ್ಗದರ್ಶಕರು ಮತ್ತು ಬಹಳ ಸಹೃದಯ ವ್ಯಕ್ತಿತ್ವವುಳ್ಳಂಥ ಅವರ ಹೆಸರದಲ್ಲೇ ಧರ್ಮಾಕರ ಎಂಬ ಧರ್ಮರಾಜನಂತೆ ಇರುವ ನನ್ನ ಹಿರಿಯ ಅಣ್ಣನ ಸಮಾನ ಇರುವಂಥ ನನ್ನ ಪೊಲೀಸ್ ಇಲಾಖೆಯ ನೆಚ್ಚಿನ ಅಧಿಕಾರಿ ಧರ್ಮಾಕರ ಧರ್ಮಟ್ಟಿ ಸಾಹೇಬರಿಗೆ ಈ ಒಂದು ಬೀಳ್ಕೊಡು ಸಮಾರಂಭಕ್ಕೆ ಮನಸ್ಪೂರ್ವಕವಾಗಿ ಹಾಗೂ ಇಲಾಖೆ ಪೂರ್ವಕವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾವು ಪ್ರೀತಿಯಿಂದ ಕೇಳ್ಕೊಂಡಾಗ ಅವರು ಬಹಳ ಒಮ್ಮತದಿಂದ ಬಂದು ನಮಗೆಲ್ಲ ಮಾರ್ಗದರ್ಶನವನ್ನು ಮಾಡಿ ಹಿರಿಯ ಅಧಿಕಾರಿಗಳ ಕರ್ತವ್ಯವನ್ನು ಮಾಡಿ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಬಹಳ ಸಂತೋಷ. ಹಾಗೆ ವೇದಿಕೆ ಮೇಲೆ ಆಸೀನರಾದಂಥ ಸಹೋದ್ಯೋಗಿ ಹಾಗೂ ಮಿತ್ರ Lakshman Gowdi P S I ಸಾಹೇಬ್ರೆ ಮತ್ತು ಈ ಒಂದು ಬೀಳ್ಕೊಡು ಸಮಾರಂಭಕ್ಕೆ ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನೀವು ನಮ್ಮ ಇಲಾಖೆ ಮೇಲೆ ಇಟ್ಟಂಥ ಒಂದು ಪ್ರೀತಿ ಗೌರವದಿಂದ ನಿಮ್ಮ ಎಲ್ಲ ವೈಯಕ್ತಿಕ ಕೆಲಸಗಳನ್ನು ಬಿಟ್ಟು ಅಧಿಕಾರಿಗಳು ವರ್ಗಾವಣೆ ಆಗ್ತಿರ್ತಾರ, ಹೋಗ್ತಿರ್ತಾರ, ಬರ್ತಿರ್ತಾರ ಅಂಥೇಳಿ ಯಾರೂ ಅಲಕ್ಷ್ಯ ಮಾಡದೆ ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನೀಡಿ ಅದರೊಂದಿಗೆ ಪ್ರೀತಿ ಮತ್ತು ಬಾಂಧವ್ಯಗಳನ್ನು ನಮಗೆ ಕೊಡ್ತಾ ನೀಡ್ತಾ ಸನ್ಮಾನ ಮಾಡ್ತಾ ಮನಸ್ಸು ತುಂಬ ಹೃದಯದಿಂದ ಹಾಡಿ ಹರಿಸಿ ನಮ್ಮನ್ನು ಶುಭ ಹಾರೈಕೆ ಮಾಡಿ ಧರ್ಮಾಕರ್ ಧರ್ಮಟ್ಟಿ ಸಾಹೇಬರಿಗೆ ಮುಂದಿನ ಒಂದು ಅವರ ಏನು ವೃತ್ತಿ ಜೀವನ ಐತಿ ಬಹಳ ಉನ್ನತ ಮಟ್ಟಕ್ಕೆ ಅವ್ರು ಇನ್ನೂ ಹೋಗಲಿ ಅಂತ ಅವರಿಗೆಲ್ಲ ನೀವು ಆಶೀರ್ವಾದಿಸ್ತಾ ಪ್ರೀತಿಯಿಂದ ಸನ್ಮಾನ ಮಾಡಿದ ಬಂದಂಥ ಸವದತ್ತಿ ಪಟ್ಟಣ, ಮುನವಳ್ಳಿ ಪಟ್ಟಣ ಮತ್ತು ಎಲ್ಲ ಹಳ್ಳಿಯ ನನ್ನ ಪ್ರೀತಿಯ ಹಿರಿಯ ನಾಗರಿಕರು ಮತ್ತು ಸಂಘ ಸಂಸ್ಥೆಯ ಮುಖಂಡರು ಮತ್ತು ಎಲ್ಲ ಸಮಾಜದ ಹಿರಿಯರು, ಗುರು ಹಿರಿಯರಿಗೂ ಮತ್ತು ಯುವಕರಿಗೂ, ಎಲ್ಲ ವೈದ್ಯರಿಗೂ, ಪತ್ರಕರ್ತರಿಗೂ ಮತ್ತು ನಮ್ಮ ಅತಿ ಪ್ರೀತಿಯ ನೆಚ್ಚಿನ ನಮ್ಮ ಪೊಲೀಸ್ ಠಾಣೆಯ ಸಿಬ್ಬಂದಿಯವರಿಗೂ ಮತ್ತು ಹೋಮ್ಗಾರ್ಡ್ ಸಿಬ್ಬಂದಿಯವರಿಗೂ, ಸಂಘ ಸಂಸ್ಥೆಯವರಿಗೂ ನನ್ನ ಮನದಾಳದ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ. ಏನು ಇವತ್ತು ಬೀಳ್ಕೊಡೆ ಸಮಾರಂಭ ಮಾಡಿದ ಭಾಳ ಅರ್ಥಪೂರ್ಣವಾಗಿ ತಾವೆಲ್ಲರೂ ನೆರವೇರಿಸಿಕೊಟ್ಟಿದ್ದೀರಿ ನಮ್ಮ ಇಲಾಖೆಯಿಂದ ಮತ್ತು ನನ್ನ ವೈಯಕ್ತಿಕ ವತಿಯಿಂದ ನಾನು ಎಷ್ಟು ನಿಮಗೆ ಕೃತಜ್ಞತೆಗಳನ್ನು ಹೇಳಿದರೂ ಕಮ್ಮಿ.
ನಮ್ಮ ಅಣ್ಣನ ಫೋನ್ ಹಚ್ಚಾವ ಚಿನ್ಮತ್ ತಿನ್ನೋ ತರಾಕ್ ಹೋಗಿನ ಬ್ಯಾಡ ಊಟ ಒಂದು ತೊಗೊಂಬರ್ತಿ ಊಟ ಮಾಡ್ತಿ ನಮ್ಮ ಮನೆಗೆ ಚಿನ್ಮತ್
ಧರ್ಮಾಕರ್ ಧರ್ಮಟ್ಟಿ ಸಾಹೇಬರ ಬಗ್ಗೆ ತಾವೆಲ್ಲ ಬಂದು ಇಲ್ಲಿ ಅನಿಸಿಕೆಯನ್ನು ಹಂಚ್ಕೊಂಡ್ರಿ. ನಮ್ಮ ಡಾಕ್ಟರ್ ಸಾಹೇಬರಾಗಿರ್ಬೋದು ಮತ್ತು ನಮ್ಮ ಹಿರಿಯರಾಗಿರ್ಬೋದು, ಮತ್ತು ಒಂದೆರಡು ಅನಿಸಿಕೆಗಳನ್ನು ಹೇಳಿದಾಗ ಎರಡೇ ಮೂರೇ ನಾಲ್ಕೇ ಒಂದು ಅನಿಸಿಕೆಗಳನ್ನು ಹೇಳಿದರೂ ಸಹಿತ ಎಷ್ಟು ಅರ್ಥಗರ್ಭಿತವಾಗಿತ್ತು ಮತ್ತು ಅವರ ಜೀವನದ ವ್ಯಕ್ತಿತ್ವ ಬಗ್ಗೆ ನಾವಂತೂ ನಮ್ಮ ಇಲಾಖೆಯಲ್ಲಿ ಅವ್ರನ್ನ ಭಾಳ ಹಾಡಿ ಹೊಗಳ್ತೀವಿ. ಯಾಕಂದ್ರೆ ನಾವು ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿ ಇದೆ. ನಾವು ಇವತ್ತು ಅವ್ರನ್ನ ಬೀಳ್ಕೊಟ್ಟು ಕಳಿಸ್ತಾ ಇದ್ದೀವಿ ಅಂಥೇಳಿ ಅವ್ರನ್ನ ಏನೇನೋ ನಾವು ಅಟ್ಟಕ್ಕೇರಿಸ್ಬೇಕಂತ ಹೇಳ್ತಾ ಇಲ್ಲ. ಇದು ಅವರು ನಡೆದು ಬಂದ ದಾರಿ, ಅವ್ರ ವ್ಯಕ್ತಿತ್ವ, ಅದು ಯಾರಿಗೂ ಮತ್ತು ಅದು ಬರಕ್ಕೆ ಸಾಧ್ಯ ಇಲ್ಲ. ಅದು ಗಾಡ್ ಗಿಫ್ಟು ಮತ್ತು ಅವ್ರ ತಂದೆ ತಾಯಿ ನೀಡಿದಂಥ ಒಂದು ವ್ಯಕ್ತಿತ್ವದ ಮನೋಭಾವ. ಅವ್ರು ಎಷ್ಟು ಸಮಾಧಾನ ಆಗಿರ್ತಾರೆ, ಎಷ್ಟು ದೇವ್ರಂಗಿರ್ತಾರೆ ಮತ್ತು ಅವ್ರು ಎಷ್ಟು ಒಳ್ಳೆತನ ಮತ್ತು ಸಹೃದಯ, ಭಾಳ ಮಾತೃ ಹೃದಯ ಐತಿ ನಮ್ಮೆಲ್ಲ ಸಿಬ್ಬಂದಿಗಳಿಗೆ ಮತ್ತು ಈ ಸವದತ್ತಿ ಭಾಗದ ಸಾರ್ವಜನಿಕರಿಗೆ ಭಾಳ ಪ್ರೀತಿಯನ್ನು ಮತ್ತು ಉತ್ತಮ ಆಡಳಿತವನ್ನು ಕೊಡೋದ್ರ ಜೊತೆಗೆ ಮತ್ತು ಅವರು ಎಲ್ಲರಿಗೂ ಉಪಕಾರಿಯಾಗಿ ಯಾವತ್ತೂ ಯಾರಿಗೂ ಏ ಅವರು ಹಿಂಗಪ್ಪ ಅಂತೇಳಿ ಅನ್ನಿಸ್ಲಾರ್ದೆ ಭಾಳ ನಾಜೂಕದಿಂದ ನಮ್ಮ ಪೊಲೀಸ್ ಇಲಾಖೆಯ ಗೌರವವನ್ನು ಎತ್ತಿ ಹಿಡಿದಿದ್ದಾರೆ. ಅದಕ್ಕೆ ನಾ ಎಷ್ಟು ವೈಯಕ್ತಿಕವಾಗಿ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಅವರಿಗೆ ಚಿರಋಣಿಯಾಗಿರ್ತೀನಿ ಸರ್ ಅಂತ ಹೇಳ್ತಾ ಇದ್ದೀನಿ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಾವು ಒಂದು ಒಂದು ಹೆಜ್ಜೆ ಮುಂದಿಟ್ಟರೆ ಹತ್ತು ಮಂದಿ ಒಳ್ಳೆಯವ್ರಾತೀವಿ, ಹತ್ತು ಮಂದಿ ಕೆಟ್ಟಾತೀವಿ. ಒಂದು ಏನೇ ಒಂದು ಕೇಸ್ ಮಾಡಿದ್ರೆ ಒಬ್ರಿಗೆ ಒಳ್ಳೆಯವ್ರಾತೀವಿ, ಒಬ್ರಿಗೆ ಕೆಟ್ಟವ್ರಾತೀವಿ. ಅಂಥ ಒಂದು ಸಂದರ್ಭದಲ್ಲಿಯೂ ಸಹಿತ ಇವತ್ತಿನ ಎರಡು ಸಾವಿರ ಇಪ್ಪತ್ತೈದು ಇಂಥ ಆಧುನಿಕ ಜಗತ್ತಿನಾಗೂ ಸಹಿತ ಇಂಥ ಸವದತ್ತಿ ಏರಿಯಾದಾಗೂ ಸಹಿತ ಅವರು ಒಂದು ಬೀಳ್ಕೊಡೋ ಸಮಾರಂಭ ಐತಿ ಅಂದ್ರೆ ಇಷ್ಟೆಲ್ಲ ನೀವು ಬಂದು ಒಂದು ಪ್ರೀತಿ ಹೆಂಚು ಮಾಡ್ತೀರಿ ಅಂದ್ರೆ ಇನ್ನೂ ನಮ್ಮ ಹತ್ರ ಒಳ್ಳೆತನ, ಬಾಂಧವ್ಯ, ಪ್ರೀತಿ ಮತ್ತು ಅವ್ರು ಮಾಡಿದಂಥ ಎರಡು ವರ್ಷ ಸೇವೆ ಅವರು ನಿಮಗೆ ಮನಸ್ಸಿಗೆ ಮುಟ್ಟಿದ ಅಂತ ಹೇಳಲಿಕ್ಕೆ ನಾನು ಭಾಳ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಬರ್ತಾರೆ ಹೋಗ್ತಾರೆ ಬಿಡಪ್ಪ ಅನ್ನೋದಂಥದ್ದಿದೆ. ಅದಕ್ಕೆ ನಮಗೂ ಸಹಿತ ನೀವು ಸನ್ಮಾನವನ್ನು ಮಾಡಿ ಜವಾಬ್ದಾರಿಯನ್ನು ಹೆಚ್ಚಿಸಿರಿ, ನಮಗೆ ಪ್ರೀತಿಯನ್ನು ತೋರಿಸಿದ್ರಿ. ಅದೇ ನಮ್ಮ ಹಿರಿಯರಾದಂಥ ಧರ್ಮಾಕರ್ ಧರ್ಮಟ್ಟಿ ಸಾಹೇಬರಿಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಅವರು ಹಾಕಿಕೊಟ್ಟ ಮಾರ್ಗದರ್ಶನ ಮತ್ತು ಇವತ್ತು ನೀವು ಅವರೊಂದಿಗೆ ನನಗೆ ಸನ್ಮಾನ ಮಾಡೋದ್ರ ಜೊತೆಗೆ ಏನಂದ್ರೆ ನೀವು ಅವರಂಗೆ ನಡ್ಕೊಳ್ರಿ ಅಂತ ಹೇಳಿ ನಮಗೆ ಜವಾಬ್ದಾರಿಯನ್ನು ವಹಿಸ್ಕೊಟ್ರಿ. ಅದನ್ನು ಭಾಳ ಪ್ರೀತಿಯಿಂದ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ. ಮತ್ತು ಅವರು ನನಗೆ ಮಾರ್ಗದರ್ಶನ ಮಾಡ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ನಾನು ನಾಲ್ಕು ತಿಂಗಳ ಎಲೆಕ್ಷನ್ನಾಗೂ ಸಹಿತ ಬಂದಿದ್ದೆ, ಅವಾಗೂ ಸಹಿತ ಅವರು ಸಾಹೇಬರು ಬಳ್ಳಾರಿಗೆ ಹೋಗಿದ್ದರು. ಅವಾಗೂ ಆಯ್ತು ಸುರೇಶ ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂಥೇಳಿ ಒಂದು ಹಿರಿಯ ಅಣ್ಣನ ಸ್ಥಾನದಲ್ಲಿ ನಿಂತು ಅದು ಹೇಳಿದ್ದು ನಾವು ಯಾವತ್ತೂ ಮರ್ತಿಲ್ಲ ಸರ್. ನಾವು ನಿಮ್ಗೆ ಯಾವತ್ತೂ ಭಾಳ ಸವದತ್ತಿ ಪೊಲೀಸ್ ಠಾಣೆ ನಿಮಗೆ ಚಿರಋಣಿಯಾಗಿರ್ತೀವಿ. ನೀವು ಎಂಥ ಕೆಲಸ ಯಾವುದೇ ಇದಂತಂದ್ರೂ ಇವತ್ತು ನಾನು ಎಷ್ಟೇ ದಿನಗಳವರೆಗೂ ಮಾಡ್ಬೋದು, ಆದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ತಕ್ಕಂಗೆ ಮಾಡಲಿಕ್ಕೆ ನಾನು ಬಹಳಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಸವದತ್ತಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಮತ್ತು ಸವದತ್ತಿ ಪೊಲೀಸ್ ಠಾಣೆಯ ಪಟ್ಟಣದ ಹಿರಿಯರು, ನಾಗರಿಕರು, ಯುವಕರು ಅವರು ಕೊಟ್ಟಂಥ ಒಂದು ಸೇವೆಯನ್ನು ಸದಾ ಸ್ಮರಿಸಲಿ. ತಾಯಿ ರೇಣುಕಾ ಯಲ್ಲಮ್ಮ ಅವರ ಕುಟುಂಬ ವರ್ಗಕ್ಕೆ ಇನ್ನೂ ಅತ್ಯುನ್ನತ ಆಯುಷ್ಯ, ಆರೋಗ್ಯ, ಸಂಪತ್ತು, ಅವರ ಮಕ್ಕಳ ವಿದ್ಯಾಭ್ಯಾಸ ದೊಡ್ಡ ಮಟ್ಟಕ್ಕೆ ಹೋಗಲಿ ಅಂತ ನಾನು ಪ್ರೀತಿಯಿಂದ ಆಶಿಸುತ್ತಾ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಮತ್ತು ಹೊಸದಾಗಿ ಸವದತ್ತಿ ಠಾಣೆಯ ಪ್ರಭಾರವನ್ನು ವಹಿಸಿರ್ಕೊಂಡು ವಹಿಸಿಕೊಂಡಿರುವಂಥ ಸುರೇಶ್ ಬೆಂಡಗುಂಬಳ್ ಅವರಿಗೆ, ಅದೇ ರೀತಿ ನಮ್ಮ ಸವದತ್ತಿ ಠಾಣೆಯ ಎಲ್ಲ ಸಿಬ್ಬಂದಿಯವರು ಕೂಡ ಇಲ್ಲಿ ಹಾಜರಿದ್ದೀರಿ. ಅದೇ ರೀತಿ ನಮ್ಮ ನೆಚ್ಚಿನ ಎಲ್ಲ ಸಾರ್ವಜನಿಕರು, ಒಬ್ಬರಿಬ್ಬರು ಅಂತಲ್ಲ, ಎಲ್ಲರ ಹೆಸರು ತಗೊಂಡ್ರೆ ಅದ ಒಂದು ತಾಸು ಎರಡು ತಾಸು ಹಿಡಿತೈತಿ. ಎಲ್ಲರೂ ನಮ್ಗೆ ಎಲ್ಲ ಸವದತ್ತಿ ತಾಲೂಕಿನ ಯಾರು ಹಿರಿಯರು ಪ್ರಮುಖರು ಬಂದಿದ್ದೀರಿ, ಇವರಿಗೂ ಕೂಡ ನಮ್ಮ ಈ ಸವದತ್ತಿಯ ಠಾಣೆಯ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈ ಸವದತ್ತಿ ಠಾಣೆಗೆ ಏನು ಒಂದು ಕೆಲಸ ಮಾಡುವ ಸೌಭಾಗ್ಯ ಏನೈತಲ್ಲ, ಅದು ಎಲ್ಲರಿಗೂ ಸಿಗಂಗಿಲ್ಲ. ಅದು ಏನೋ ನಮ್ಮ ಹಿಂದೆ ನಮ್ಮ ಏನೋ ಪುಣ್ಯ ಇದ್ದರೆ ಮಾತ್ರ ಇಲ್ಲಿ ಕೆಲಸ ಮಾಡುವ ಒಂದು ಅವಕಾಶ ಸಿಗ್ತೈತಿ. ಯಾಕಂತಂದ್ರೆ ಈಗ ಎರಡು ವರ್ಷದ ಹಿಂದೆ ಇದೇ ಒಂದು ಒಂದು ಹತ್ತು ದಿವಸ ಕಡಿಮೆ ಇರ್ಬೇಕು ಅಷ್ಟೇ. ಅದು ಡಿಸೆಂಬರ್ ಒಂದನೇ ತಾರೀಕಿತ್ತು, ಇವತ್ತು ಮೋಸ್ಟ್ಲಿ ಇಪ್ಪತ್ತೊಂದು ತಾರೀಕಿತ್ತು, ಒಂಬತ್ತು ದಿವಸ ಕಡಿಮೆ ಐತೆ ಅಷ್ಟೇ. ಅವಾಗಾದ್ರೂ ಕರುಣೇಶ್ ಗೌಡ ಸಾಹೇಬರು ಅವರು ನನಗೆ ಸ್ವಾಗತ ಇತ್ತು, ಅವ್ರಿಗೆ ಬೀಳ್ಕೊಡುವ ಸಮಾರಂಭ ಇತ್ತು. ಅವಾಗಾದರೂ ಕೂಡ ಸಾಹೇಬರು ಅವಾಗ ಕೆಲವೊಂದು ವಿಷಯಗಳು ಮಾತಾಡಿದರು, ಹೇಳಿದರು ಕೆಲವೊಂದು ವಿಷಯಗಳನ್ನು. ನೀವು ಬೇರೆ ಕಡೆ ಹೆಂಗೆ ಅವರು, ನಾನು ಎಷ್ಟೋ ಬೇರೆ ಕಡೆ ಕೆಲಸ ಮಾಡೀನಿ, ಬಟ್ ಸವದತ್ತಿ ಠಾಣೆ ಒಳಗೆ ಒಂದು ಏನು ವಿಶೇಷ ಐತೆ ಐತಪ್ಪ ಅಂತಂದ್ರೆ, ಇಲ್ಲಿ ಏನು ಎಷ್ಟು ಕೆಲಸ ಮಾಡಿದ್ರು ನಿಮ್ಗೆ ಬೇಸರ ಆಗಂಗಿಲ್ಲ, ಬೇಸರ ಅನ್ಸಂಗಿಲ್ಲ. ಇಲ್ಲಿ ದಿನದ ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿದ್ರು ನಮಗೇನೋ ಟಯರ್ಡ್ನೆಸ್ ಅನ್ಸಂಗಿಲ್ಲ. ಮನೆಗೆ ಹೋದ್ರೂ ಏನೋ ಒಂದು ಶಾಂತ ರೀತಿಯಿಂದ ನೆಮ್ಮದಿಯಿಂದ ನಾವು ಇರ್ಬೋದು. ಬಟ್ ಬೇರೆ ಕಡೆ ನಾವು ಕೆಲಸ ಮಾಡಿದ್ವಿ, ಅದನ್ನು ಆ ಅನುಭವ ನಮಗೂ ಕೂಡ ಆಗೈತಿ.
ಅದು ಏನು ತಾಯಿ ಮಹಿಮೆ ಗೊತ್ತಿಲ್ಲ ಇಲ್ಲಿ, ಮತ್ತು ಕೆಲಸನೂ ಹಂಗೆ ಇರ್ತೈತಿ. ಬಟ್ ಭಾಳಷ್ಟು ಜ ಸಾರ್ವಜನಿಕರಿಗೆ ಪಾಪ ಹೊರಗಿಂದ ಅಷ್ಟು ಅನ್ಸಂಗಿಲ್ಲ, ಬಟ್ ಒಳಗಡೆಯಿಂದ ನೋಡಿದ್ರೆ ಇದೊಂದು ದೊಡ್ಡ ಪೊಲೀಸ್ ಸ್ಟೇಷನ್. ನಮ್ಮ ಜಿಲ್ಲೆಯಲ್ಲಿ ಅಥಣಿ ಬಿಟ್ರೆ ನೆಕ್ಸ್ಟ್ ದೊಡ್ಡ ಪೊಲೀಸ್ ಸ್ಟೇಷನ್ ಅಂದ್ರೆ ಇದೆ ಸವದತ್ತಿ ಪೊಲೀಸ್ ಸ್ಟೇಷನ್. ಮತ್ತು ಇದಕ್ಕೆ ಹೆಚ್ಚಾಗಿ ನಮ್ಮ ಯಲ್ಲಮ್ಮ ಗುಡ್ಡ ಒಂದಿರೋದ್ರಿಂದ ಹೆಚ್ಚು ಕಡಿಮೆ ವರ್ಷದ ಆರು ತಿಂಗಳ ಹೆಚ್ಚು ಕಡಿಮೆ ಕೆಲಸ ಇದ್ದೇ ಇರ್ತೈತಿ. ಹೊರಗಡೆ ಅಷ್ಟು ಅನಿಸದೇ ಇದ್ದರೂ ಕೂಡ ಒಳಗಡೆಯಿಂದ ನಮ್ಮ ಇಲಾಖೆಯಿಂದ ಕೆಲವೊಂದು ಏನು ಕೆಲಸ ಇರ್ತಾವಲ್ಲ ನಮ್ಮ ಸವದತ್ತಿಯಲ್ಲಿ ಡಬಲ್. ಯಾಕಂದ್ರೆ ಹಳ್ಳಿನೂ ಹೆಚ್ಚಿಗೆ ಬರ್ತಾವೆ, ಅರವತ್ತೈದು ಹಳ್ಳಿ ಬರ್ತಾವೆ, ಎರಡು ಒ ಪಿ ಬರ್ತಾವೆ, ಹಿಂಗಾಗಿ ಎರಡು ಶುಗರ್ ಫ್ಯಾಕ್ಟ್ರಿ ಬರ್ತಾವೆ, ದೇವಸ್ಥಾನ, ಟ್ರಾಫಿಕ್ ಇದೆಲ್ಲ. ಇನ್ನು ಈ ಇನ್ನು ಬರುವ ಮೂರು ನಾಲ್ಕು ತಿಂಗಳು ಸ್ವಲ್ಪ ಚಾಲೆಂಜಿಂಗ್ ಇರ್ತೈತಿ. ಈ ಕಡೆ ದೇವಸ್ಥಾನದ ಅದು ಅದು ಟ್ರಾಫಿಕ್ ಇರ್ತೈತಿ, ಈ ಟ್ರಾಫಿ ಶುಗರ ಕೇನ ಟ್ರ್ಯಾಕ್ಟರ್ಸ್ದು ಅದು ಒಂದು ಟ್ರಾಫಿಕ್ ಇರ್ತೈತಿ. ಹಿಂಗಾಗಿ ಸ್ವಲ್ಪ ಡೇ ನೈಟ್ ವರ್ಕ್ ಮಾಡೋದು ಇರ್ತೈತೆ. ನಾ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಆವಾಗ ಸಾಹೇಬರು ಅಂದಿದ್ರು ಆ ವಿಷಯ, ಬಟ್ ನಾವು ಎಲ್ಲ ಕಡೆ ಹೋದಾಗ ಅದನ್ನು ಹೇಳ್ತಿರ್ತೀವಿ. ಬಟ್ ಈಗ ನಾವು ಭಾಳ ನನ್ನ ಮನಸ್ಸಿನಿಂದ ಹೇಳ್ತೀನಿ, ಎಲ್ಲ ಕಡೆ ಕೆಲಸ ಮಾಡೋದು ಬೇರೆ, ಬಟ್ ಸವದತ್ತಿ ಒಳಗೆ ಕೆಲಸ ಮಾಡೋದು ಬೇರೆ. ಯಾಕಂತಂದ್ರೆ ಇಲ್ಲಿಯ ಜನ ಅಷ್ಟ ಒಳ್ಳೆಯವ್ರು ಅದಾರ, ಅಷ್ಟ ಸಹಕಾರಿ ಅದಾರ. ಯಾವುದೇ ಒಂದು ಸಮಸ್ಯೆನ ತೊಗೊಂಬಂದರೂ ಕೂಡ ಹಿಂಗೈತೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾರೆ. ಬೇರೆ ಕಡೆ ಆದ್ರೆ ಅದನ್ನು ಬೇರೆ ಬೇರೆ ವಿಷಯನ ಬೇರೆ ಬೇರೆ ರೀತಿ ಟರ್ನ್ ಮಾಡ್ತಿರ್ತಾರೆ. ಬಟ್ ಇಲ್ಲಿ ಯಾರೂ ಆ ಥರ ಯಾರೂ ನನಗೆ ಕಂಡು ಬರಲಿಲ್ಲ. ಒಳ್ಳೆಯ ರೀತಿಯಿಂದ ನಮಗೆ ಸಹಕಾರ ಮಾಡಿದಾರೆ. ಮತ್ತು ಅದೇ ರೀತಿ ಮುಖ್ಯವಾಗಿ ನಮ್ದು ಈಗ ಎರಡು ವರ್ಷ ಈ ಒಂದು ದೊಡ್ಡ ಪೊಲೀಸ್ ಸ್ಟೇಷನ್ ಒಳಗೆ ಎರಡು ವರ್ಷ ಕಂಪ್ಲೀಟ್, ಏನೂ ಸಮಸ್ಯೆ ಇಲ್ಲದೆ ಕಂಪ್ಲೀಟ್ ಮಾಡೋದು ಏನೈತಲ್ಲ, ಅದೊಂದು ದೊಡ್ಡ ನಮ್ಮ ಇಲಾಖೆಯಲ್ಲಿ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಬೇರೆ ಇಲಾಖೆ ನೌಕರಿ ಬೇರೆ, ಪೊಲೀಸ್ ಇಲಾಖೆ ಒಳಗೆ ನೌಕರಿ ಬೇರೆ. ಇಲ್ಲಿ ನಮಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಕೀಲಿ ಇರಂಗಿಲ್ಲ, ಕೀಲಿ ಅನ್ನೋದಿಲ್ಲ ನಮ್ಮ police station. Twenty four into seven ಇಲ್ಲಿ ಕೆಲಸ. ನೈಟ್ ರೌಂಡ್ ಆದ್ರೆ ನೈಟ್ ರೌಂಡ್ ಶಿಫ್ಟ್ ಬೇರೆ ಇರ್ತಾವೆ. ಗುಡ್ ಮಾರ್ನಿಂಗ್ ಅಂತ ಒಂದು ಬೀಟ್ ಇರ್ತೈತಿ. ಬೆಳಗ್ಗೆ ನಸಿಕ್ನ್ಯಾಗ ಅವ್ರ ಕೆಲಸ ಅವ್ರು ಮಾಡ್ತಿರ್ತಾರೆ. ಬೆಳಗ್ಗೆ ಎದ್ರ ಕೂಡಲೇ ಮತ್ತೆ ಟ್ರಾಫಿಕ್ಕು, ಕೋರ್ಟು, ಅವು ನೂರ ಎಂಟು ಕೆಲಸ ಕಂಟಿನ್ಯೂಸ್ ಇಲ್ಲಿ ಕೆಲಸ ಇದ್ದೇ ಇರ್ತಾವೆ. ಅದ್ರೊಳಗೆ ಯಾವ ಏನಾರು ದೊಡ್ಡ ಬಂದೋಬಸ್ತ್ ಬಂದು ಅಂದ್ರೆ ಎಲ್ಲರೂ ಸಿಬ್ಬಂದಿ ಹೊರಗಡೆ ಹೋಗ್ಬಿಡ್ತಾರೆ. ಮತ್ತು ಆ ಕೆಲಸನ ನಾವು ನೆಕ್ಸ್ಟ್ ಬರೋ ದಿವಸಗಳಲ್ಲಿ ಅವನ್ನೆಲ್ಲ ನಾವು ಕವರ್ ಮಾಡ್ಬೇಕಾಗ್ತದೆ. ಹಿಂಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಡ್ಯೂಟಿ ಇದು ಪೊಲೀಸಲ್ಲಿ. ಅದ್ರಾಗ ಇದು ದೊಡ್ಡ ಪೊಲೀಸ್ ಸ್ಟೇಷನ್ ಇರೋದ್ರಿಂದ ನಾನು ಇದೆಲ್ಲ ಪಾಪ ಎಲ್ಲ ಹೇಳಿದ್ರು, ಒಳ್ಳೆ ಕೆಲಸ ಮಾಡಿದರು, ಹಂಗೆ ಚೆನ್ನಾಗಿ ನಡ್ಸ್ಕೊಂಡು ಹೋದರು ಅಂತ. ಅದಕ್ಕೆಲ್ಲ ಕಾರಣ ನಮ್ಮ ನಾ ಒಬ್ಬ ಅಂತಲ್ಲ, ನಮ್ಮೆಲ್ಲ ಠಾಣೆಯ ಸಿಬ್ಬಂದಿಗಳು. ಅವರೆಲ್ಲ ಮಾಡಿದ್ದು ಕೆಲಸ ಈಗ ಅಷ್ಟೇ ಅದು ನಮ್ಮ ಹೆಸರು ನಮಗೆ ಬಂದಿರ್ಬೋದು, ಬಟ್ ಅವರೆಲ್ಲ ಕೆಲಸ ಮಾಡಿದ್ರಿಂದನೇ ನಮ್ಗೆ ಒಳ್ಳೆಯ ಹೆಸರು ಬಂದಿರ್ತೈತಿ. ಅಪ್ಪಿ ತಪ್ಪಿ ಸಣ್ಣ ಸಣ್ಣ ಪುಟ್ಟ ಆಗ್ತಿರ್ತಾವೆ ಕೆಲವೊಂದು ಸಾರಿ. ಎಲ್ಲನೂ ನಾವು ಕರೆಕ್ಟಾಗಿ ಮಾಡೀವಿ ಅಂತ ನಾ ಹೇಳಂಗಿಲ್ಲ. ಯಾಕಂತಂದ್ರೆ ಒಂದೊಂದು ಸಾರಿ ಕೆಲವೊಂದು ಸಂದರ್ಭ ಒಳಗೆ ಹೆಚ್ಚು ಕಡಿಮೆ ಆಗ್ತಿರ್ತಾವೆ. ಆದಷ್ಟು ನಮ್ಗೆ ಎಷ್ಟು ಸಾಧ್ಯ ಐತಿಲ್ಲ ನಮ್ಮ ಶಕ್ತಿ ಮೀರಿ ಅದನ್ನು ಸರಿ ಮಾಡೋಕೆ ನಾವು ಪ್ರಯತ್ನ ಮಾಡೇವಿ. ಅದೇ ರೀತಿ ಅದೇ ರೀತಿ ನಮಗೆ ನಮ್ಮ ಸಿಬ್ಬಂದಿಗಳ ಭಾಳಷ್ಟು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ದಾರೆ. ಯಾಕಂತಂದ್ರೆ ನಾವು ಇರೋರು ಮೂವತ್ತು ಮೂವತ್ತು ಜನ ಸಿಬ್ಬಂದಿ ಇರ್ತೀವಿ, ಕರೆಕ್ಟಾಗಿ ನಮ್ಮ ಕೆಲಸಕ್ಕೆ ಸಿಗೋರು. ಒಂದೊಂದು ಸಂದರ್ಭದಲ್ಲಿ ಬೇರೆ ಕಡೆಯಿಂದ ನಾವು ಕೆಲಸ ಯಲ್ಲಮ್ಮಗುಡ್ಡಕ್ಕೆ ಬ ಬಂದೋಬಸ್ತ್ ಕರೆಸಿರ್ತೀವಿ, ಅವರು ಬೇರೆದವ್ರಿಗೆ ನಾವು ಹಂಗೆ ಹೇಳೋಕ್ಕಾಗಂಗಿಲ್ಲ. ಬಟ್ ನಮ್ಮ ಸಿಬ್ಬಂದಿಯವರು ಭಾಳ ಸರಿ ನೋಡಿ ನಾವು ಕರೆಕ್ಟ್ ಹದಿನಾರು ತಾಸು ನಾವು ನಿಂತಲ್ಲೇ ನಿಂತೀವಿ ಈ ರೋಡಲ್ಲಿ. ಅಷ್ಟು ಹೆವಿ ಟ್ರಾಫಿಕ್ ಇತ್ತು ಅವಾಗ, ಕಂಟಿನ್ಯೂಸ್ ಡೇ ನೈಟ್ ನಿಂತು ನಮ್ಮ ಜೊತೆ ಸಿಬ್ಬಂದಿಗಳು ಕೆಲಸ ಮಾಡಿದ್ರು. ಹಿಂಗಾಗಿ ಯಾವುದೇ ತೊಂದರೆ ಬರಲ್ದಂಗೆ ಹೋದ ವರ್ಷದ ಜಾತ್ರೆಗಳ ದೊಡ್ಡ ಜಾತ್ರೆ ಒಳ್ಳೆ ಸುಗಮವಾಗಿ ಮುಕ್ತಾಯ ಆಗೈತೆ. ಅದೇ ರೀತಿ ನಮಗೆ ಬೇರೆ ಬೇರೆ ಒಂದು ಒಳ್ಳೊಳ್ಳೆ ಕೆಲಸಗಳಲ್ಲಿ ಕೇಸ್ಗಳಲ್ಲಿ ಡಿಟೆಕ್ಟ್ ಮಾಡೋಕೆ ಸಿಬ್ಬಂದಿಗಳು ಒಳ್ಳೆಯ ರೀತಿಯಿಂದ ನಮ್ಗೆ ಸಹಕಾರ ನೀಡಿದ್ದಾರೆ. ಅದೇ ರೀತಿ ನಮಗೆ ಸಾರ್ವಜನಿಕರು ಯಾವತ್ತೂ ಅವರು ನಮ್ಮ ಭೇಟಿಗೆ ಬರಲಿ, ಎಲ್ಲೇ ಹೋಗಲಿ, ಎಲ್ಲೇ ಬ ಸಿಕ್ಕಾಗ ಭಾಳಷ್ಟು ನಮ್ಗೆ ಸಹಕಾರಿಯಾಗಿ ಕೇಳ್ತಿದ್ರು ನಮ್ಮ ಮಾತು. ಹಿಂಗೆ ಹಿಂಗೈತಪ್ಪ ಹಿಂಗೈತೆ ಅಂದ್ರೆ ಆಯ್ತು ರೀ ಆಯ್ತು ಸಾಹೇಬ್ರ ಅಂಥೇಳಿ ಅನ್ನೋ ಗುಣ ಈ ಸವದತ್ತಿ ತಾಲೂಕ್ನಾಗ ಈ ಮಣ್ಣಿ ಒಳಗೆ ಐತಿ. ಏನೋ ಹೇಳಿದರು ಪಾಪ ಸಾಹೇಬ್ರು ಹೇಳಕತ್ತಾರಪ್ಪ ಅನ್ನೋದೊಂದು ಅವ್ರು ಯಾವತ್ತೂ ಸಾಹೇಬ್ರು ಆಗಲಿ ಯಾರೇ ಅಧಿಕಾರಿಗಳ ವಿರುದ್ಧವಾಗಿ ಯಾರೂ ಇದನ್ನು ಮಾಡಲಿಲ್ಲ. ಮತ್ತು ಭಾಳಷ್ಟು ವಿಷಯ ನ ನಾವು ಕಂಟಿನ್ಯೂಸ್, ಯಾಕಂದ್ರೆ ಯಾವತ್ತು ಸವದತ್ತಿ ಠಾಣೆ ಅಂದ್ರೆ ಹೆಂಗಿರ್ತೈತೆ ಅಂದ್ರೆ ಯಾವತ್ತು ನೋಡ್ರಿ ನೀವು ಸ್ಟೇಷನ್ ಹೊರಗಡೆ ಏನಂದ್ರೆ ಒಂದು ಐವತ್ತು ಐವತ್ತು ಅರವತ್ತು ಜನ ಇದ್ದೇ ಇರ್ತಾರೆ. ನೀವು ಸಾಯಂಕಾಲ ಟೈಮ್ ಅಂತ ನೋಡಿದ್ರೆ ಅಂತೂ ಜಾಗ ಇರಂಗಿಲ್ಲ. ನೀವು ಈ ಮಂದಿ ನೋಡೇ ನಾಳೆ ಬಂದ್ರ ಆತ ಅಂತ ಹೇಳಿ ಹೊಳ್ಳಿ ಹೋಗ್ಬಿಡ್ತಾರೆ ಕೆಲವೊಬ್ರು, ಅಷ್ಟು ಜನ ಸೇರಿರ್ತಾರೆ. ಮತ್ತು ನೂರ ಎಂಟು ಸಮಸ್ಯೆಗಳನ್ನ ತೊಗೊಂಡು ಬಂದಿರ್ತಾರೆ. ನಾವು ಎಷ್ಟು ಮ್ಯಾಕ್ಸಿಮಮ್ ಸಾಧ್ಯತೆ ಎಲ್ಲ ಎಲ್ಲ ರೀತಿ ಕಾನೂನು ರೀತಿಯಿಂದ ಮಾಡ್ಕೋತ ಹೋದ್ರೂ ಕೆಲವೊಂದು ಸಾರಿ ಆಗಂಗಿಲ್ಲ. ಬಂದಿದ್ದಕ್ಕೆಲ್ಲ ನಾವು ಕೇಸ್ ಹಾಕಿ ಎಫ್ I R ಹಾಕಿ ಕಳಿಸಿದ್ರು ಅವ್ರಿಗೆ ಆಗಂಗಿಲ್ಲ. ಕೆಲವೊಂದು ಸಾರಿ ಕರೆಸಿ ಹೇಳಿ ಬುದ್ಧಿವಾದ ಹೇಳಿ ಅವ್ರಿಗೆ ತಿದ್ದಿ ಹೇಳಿ ಸರಿ ಮಾಡೋದಿರ್ತಾವ. ಕೆಲವೊಂದು ಆಗಲ್ದು ಇರ್ತಾವ ಅವ್ರಿಗೆ. ಮತ್ತು ನಾಳೆ ಕೋರ್ಟ್ಗೆ ಹೋಗಿ ಏನು ಅವ್ರಿಗೆ ಡೈರೆಕ್ಷನ್ ಕೊಡಬೇಕಲ್ಲ ಅದನ್ನು ಕೊಟ್ಟು ಅವ್ರಿಗೆ ಸರಿಯಾದ ಒಂದು ಮಾರ್ಗದರ್ಶನ ಮಾಡೋದು ನಮ್ಮ ಕರ್ತವ್ಯ ಆಗಿರ್ತೈತೆ. ಆ ಒಂದು ಕರ್ತವ್ಯವನ್ನು ನಾನು ನನ್ನ ಪ್ರಯತ್ನ ಮೀರಿ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ಅಂತ ಅದು ನೀವೇ ಹೇಳಬೇಕು. ನನ್ನ ಪ್ರಯತ್ನ ಮೀರಿ ಮಾತ್ರ ನಾನು ಮಾಡಿದ್ದೀವಿ, ಎಷ್ಟು ಸಾಧ್ಯತೆ ಅದನ್ನು ಸರಿ ಮಾಡೋಕ್ಕೆ. ಮತ್ತು ಭಾಳಷ್ಟು ವಿಷಯಗಳಲ್ಲಿ ಆ ತಾಯಿ ಹತ್ರ, ತಾಯಿ ಎಲ್ಲಮ್ಮನ ಹತ್ರ ನಾವು ಅದು ನಾವು ಆಗಾಗ ಹೋದಾಗ ಅದನ್ನೇ ಬೇಡ್ಕೊತಿದ್ವಿ. ಒಟ್ಟು ನಾವು ಇರುವಷ್ಟು ದಿವಸ ಶಾಂತ ರೀತಿಯಿಂದ ಚೆನ್ನಾಗಿ ಹೋದರೆ ಸಾಕಂತೇಳಿ. ಯಾಕಂದರೆ ಈಗಿನ ದಿವಸಗಳಲ್ಲಿ ಮೊದಲಿನಂಗಿಲ್ಲ, ಭಾಳಷ್ಟು ಕೇಸ್ಗಳು ಬೇರೆ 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 ಥರ ಬರ್ತಿರ್ತಾವೆ. ಯಾಕಂದ್ರೆ ಕೆಲವೊಂದು ಈಗ ನೋಡಿರ್ಬೋದು ನೀವು, ಸೈಬರ್ ಕ್ರೈಮು ಅವು ಇವು ಭಾಳ ಬರ್ತಿರ್ತಾವೆ. ಪಾಪ ದುಡ್ಡು ಕಳ್ಕೊಂಡು ಬಂದಿರ್ತಾರೆ. ಎಷ್ಟೋ ಸಾರಿ ಅವ್ರಿಗೆ ಏನು ಮಾಡ್ಬೇಕಂತ ಗೊತ್ತಿರಂಗಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರಿಗೇನು ಡೈರೆಕ್ಷನ್ ಕೊಡಬೇಕು, ಏನು ಮಾಡಬೇಕು ಅಂತೇಳಿ. ಮೊದಲೆಲ್ಲ ಎಲ್ಲೋ ಕೂತು ಹೊಡೆದು ಬಡ್ದು ಎದ್ರ ಬದ್ರ ಹೊಡೆದಾಡ್ತಿದ್ರು. ಈಗ ಹಾಗಿಲ್ಲ, ಎಲ್ಲೋ ಕೂತು ನಿಮ್ಮ ಅಕೌಂಟ್ನಿಂದ ರೊಕ್ಕ ತಗೊಂಡು ಆ ಕೇಸ್ಗಳು ಜಾಸ್ತಿ ಬರಾಕತ್ತಾವ. ಅದಕ್ಕೆ ಅದ್ರ ಬಗ್ಗೆನೂ ಭಾಳಷ್ಟು ನಾವು ಅವೇರ್ನೆಸ್ ಮಾಡೀವಿ. ಆದರೂ ಕೂಡ ಇನ್ನೂ ಅಂಥ ಘಟನೆಗಳು ನಡೀತಾ ಇದ್ದಾವೆ. ಅದೇ ರೀತಿ ನಮ್ಮ ಯಲ್ಲಮ್ಮಗುಡ್ಡದಲ್ಲಿ ತೆರವು ಕಾರ್ಯಾಚರಣೆ ಆಗಿರ್ಬೋದು, ಅಲ್ಲಿ ತಾಂಡ ಜನನೂ ನಮ್ಗೆ ಒಳ್ಳೆ ಸಹಕಾರ ನೀಡಿದರು. ಯಾಕಂದ್ರೆ ಅದನ್ನು ಭಾಳ ವರ್ಷದಿಂದ ಅಲ್ಲೇ ಇದ್ದರು. ಬಟ್ ಅವ್ರನ್ನ ಈ ಪ್ರಾಧಿಕಾರ ಆದಮೇಲೆ ಅವನ್ನೆಲ್ಲ ತೆರವುಗೊಳಿಸುವ ಸಂದರ್ಭ ಬಂತು. ಅವಾಗೂ ಆದರೂ ಕೂಡ ಭಾಳಷ್ಟು ನಮಗೆ ಸಹಕಾರ ನೀಡಿ ಮತ್ತು ಆ ಒಂದು ನಮ್ಮ ಈ ತೆರವು ಕಾರ್ಯಾಚರಣೆಯಲ್ಲಿ ನಮ್ಗೆ ಸಹಕಾರ ನೀಡಿ ಅದೊಂದು ಮಾಡೋಕ್ಕೆ ಯಾವುದೇ ತೊಂದರೆ ಬರದಂಗೆ ಮಾಡಿದರು. ಅದೇ ರೀತಿ ಈ ರೋಡ್ ವೈಡ್ನಿಂಗ್ ಎನ್ಕ್ರೋಚ್ಮೆಂಟ್ ತೆಗೆಯುವ ವಿಷಯದಲ್ಲಿ ಕೂಡ ಎಲ್ಲರೂ ಭಾಳಷ್ಟು ಸಹಕಾರ ಮಾಡಿದ್ರು. ಒಂದೆರಡು ನಾವು ಇದ್ದಾಗ ಒಂದೆರಡು ಒಂದು ಒಳ್ಳೆಯ ಕೆಲಸಗಳಾದವು ಅಂತ ನಾವು ಹೇಳ್ಬೋದು. ಅದೇ ರೀತಿ ನಾವು ಮಾಡಿರುವಂಥ ಎರಡು ವರ್ಷ ಕೆಲಸ ನನಗೆ ತೃಪ್ತಿ ಇದೆ. ನಾವು ಬೇರೆ ಬೇರೆ ಕಡೆ ಕೆಲಸ ಮಾಡೀವಿ, ಬಟ್ ಇಲ್ಲಿ ಕೆಲಸ ಮಾಡಿದ್ದು ನನಗೆ ಕೊನೆಯವರೆಗೂ ಮನಸ್ಸಿನಲ್ಲಿ ಉಳಿಯುವಂಥದ್ದು. ಅಷ್ಟು ನಾವು ಎಲ್ಲ ರೀತಿಯಿಂದ ಆ ತಾಯಿ ನಮ್ಗೆ ಒಳ್ಳೇದು ಮಾಡಿದಾಳೆ. ಮತ್ತೊಂದು, ಇಲ್ಲಿದ್ದಾಗನ ನನ್ನ ಮಗ ಸೈನಿಕ್ ಸ್ಕೂಲ್ ಸೆಲೆಕ್ಷನ್ ಆಗಿ ಫಸ್ಟ್ ಫಸ್ಟ್ ಲಿಸ್ಟ್ನಲ್ಲೇ ಸೆಲೆಕ್ಷನ್ ಆಗಿ ಸೆಲೆ ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ ಸೆಲೆಕ್ಷನ್ ಆಗಿ ಅಲ್ಲಿ ಓದಾಕತ್ತಾನ. ಈಗ ಎರಡನೇ ಸೆವೆಂತ್ ಓದಾಕತ್ತಾನ. ಆ ತಾಯಿ ಆಶೀರ್ವಾದದಿಂದ ಅದು ಆಯಿತು. ನನಗೆ ನಾನು ಪಿ ಎಸ್ ಐ ಇದ್ದಾಗ ಪ್ರಮೋಷನ್ದು ಸ್ವಲ್ಪ ಸ್ವಲ್ಪ ತೊಡಕು ಬಂದಿತ್ತು. ಅವಾಗೂ ಕೂಡ ತಾಯಿ ಹತ್ರ ಬಂದು ನಾವು ತಾಯಿ ಹತ್ರ ಬೇ ಬೇಡ್ಕೊಂಡು ಹೋದ ತಕ್ಷಣ ನನಗೆ ಒಂದು ಮೂರು ತಿಂಗಳಲ್ಲೇ ನನಗೆ ಪ್ರಮೋಷನ್ ಆಗೋಯ್ತು. ಆ ತಾಯಿ ಆಶೀರ್ವಾದ ಈಗಿಂದೆಲ್ಲ. ನಾನು ಯಾವಾಗ ಇಲ್ಲಿ ಎರಡು ಸಾವಿರದ ಹತ್ತು ಹನ್ನೊಂದನೇ ಇಸ್ವಿಯಲ್ಲಿ ಬೈಲಹೊಂಗಲ ಪಿ ಎಸ್ ಐ ಅಂತ ಯಾವಾಗ ಬಂದೆ ಅವಾಗಿಂದ ಅದು ಒಂದೇ ಸಬ್ ಡಿವಿಷನ್ ಒಂದೇ ಇತ್ತು, ರಾಮದುರ್ಗ ಒಂದೇ ಇತ್ತು. ಅವಾಗಿಂದ ಬಂದೋಬಸ್ತ್ಗೆ ಆಗಾಗ ಬರ್ತಿದ್ವಿ, ಬಂದು ಅವಾಗವಾಗ ಸೇವೆ ಸಲ್ಲಿಸಿ ಹೋಗ್ತಿದ್ವಿ. ಬಟ್ ಈ ರೀತಿ ಎರಡು ವರ್ಷಗಟ್ಟಲೆ ಸೇವೆ ಮಾಡುವಂಥದ್ದು ಒಂದು ಭಾಗ್ಯ ಆ ದೇವರು ನನಗೆ ಕರುಣಿಸ್ಕೊಟ್ರು. ಮತ್ತು ಆ ಆ ತಾಯಿ ಎಲ್ಲಮ್ಮ ನಾವು ಅವ್ರನ್ನ ಎಷ್ಟು ನೆನೆದ್ರೂ ಕಡಿಮೆ. ಅದೇ ರೀತಿ ನಮ್ಮ ಈ ಎರಡು ವರ್ಷ ಇಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಂತ ನಮ್ಮ ಎಮ್ ಎಲ್ ಎ ಸಾಹೇಬರು ಮೊದಲಿಗೆ ಬಂದಾಗ ನಮ್ಮವರು ಕೆಲವರು ಅಪ್ಪ ಇವ್ರದ್ದಿತ್ತು ಅವಾಗ, ಅದು ನಮ್ಮ ಮಸಗುಪ್ಪಿ ಸಾಹೇಬರು. ಆ್ಯಕ್ಚುಲಿ ಅವ್ರದ್ದು ಆಗೋದಿತ್ತು, ಅದೇನೋ ಸ್ವಲ್ಪ ಕಾರಣಾಂತರಗಳಿಂದ ನಂದು ಅದರಲ್ಲಿ ಆ ಇದರಲ್ಲಿ ಲಿಸ್ಟಲ್ಲಿ ಸಾಹೇಬ್ರಿಗೆ ಅದು.